ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಗಣಪತಿ ಮಂಡಲ ಗೆಜ್ಜೆ ವಸ್ತ್ರದ ಮಾದರಿ ತೋರಿಸ್ಕೊಡ್ತಾ ಇದ್ದೀನಿ. 2.5 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 12 ಸುತ್ತು ಸುತ್ತುವುದು. ಸುತ್ತಿ ಅದಕ್ಕೆ ಸಂತದ ತಗಡು ಹಾಕಬೇಕು. ಸಂತದ ತಗಡು ಇಲ್ಲಿ ನಾನು ಹೇಗೆ ಹಾಕಿದ್ದೀನಿ ಅಂದರೆ, ಪಿಂಕ್ ಕಲರು, ನಂತರ ಹಳದಿ ಬಣ್ಣ, ಆಮೇಲೆ ಹಸಿರು ಬಣ್ಣ, ಮತ್ತು ಹಳದಿ ಬಣ್ಣ, ಪಿಂಕು ಮತ್ತು ಹಳದಿ, ಆ ಥರ ಒಂದು ಬಣ್ಣದಾದ ತಕ್ಷಣ ಇದು ಹಳದಿ ಬಣ್ಣ. ಇದು ಏಕೆ, ಇದು ಯಾವ ಕಾರಣದಿಂದ ಅಂದರೆ, ಒಂದು ಗಣಪತಿ ಮಂಡಲದಿಂದ ಇನ್ನೊಂದು ಗಣಪತಿ ಮಂಡಲದ ಮಧ್ಯದಲ್ಲಿ ಬೇರ್ಪಡಿಸುತ್ತೆ ಈ ಹಳದಿ ಬಣ್ಣದ್ದು. ನಾನೀಗ ತೋರಿಸ್ಕೊಡ್ತೀನಿ ನೋಡಿ. ನಾನು 4 ಇಂಚಿಗೆ ಹತ್ತಿ ಎಳೆನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ತುಂಬ ಸುಲಭವಾಗಲಿ ಅನ್ನೋದಕ್ಕೆ ನಾನು ಈ ಥರ ಮಾಡಿದ್ದೀನಿ ನೋಡಿ. ಈಗ ಮೊದಲು ಈ ಬಲಭಾಗದ ಇದು 2 ಎಸಳು ತಗೊಳ್ಳೋಣ. ಇಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಇದೆ ನೋಡಿ. ಇಲ್ಲಿ ಇದು ಆ ಕಡೆ ಈ ಕಡೆ ಹಳದಿ ಬಣ್ಣ ಬಂದಿದೆ. ಮಧ್ಯದಲ್ಲಿ ಇದನ್ನ ಈ ಬಲಭಾಗದ ಎಸಳಿಗೆ ಹೀಗೆ ಮೇಲಿಂದ ಒಳಕ್ಕೆ ತೋರಿಸಿ, ಇಲ್ಲಿ ಮಧ್ಯದಲ್ಲಿ ಮೇಲೆತ್ತಿ ಮತ್ತೆ ಹೀಗೆ ಈ ಎಸಳಿಗೆ ಒಳಕ್ಕೆ ತೋರಿಸಿದ್ದೀನಿ. ಈಗ ಇದನ್ನ ಸ್ವಲ್ಪ ಹಿಂದೆ ಸರಿಸಿ ಈ ಮುಂದಿನ ಭಾಗ ಇದೆಯಲ್ಲ, ಇದನ್ನ ಒಂದು ಸುತ್ತು ಹೀಗೆ ಬಲಭಾಗಕ್ಕೆ ತಿರುಗಿಸೋದು. ಬಲಭಾಗಕ್ಕೆ ತಿರುಗಿಸಿ ಇದನ್ನ ಇಲ್ಲಿ ಈಗ ನೋಡಿ, ಇಲ್ಲಿ ಮೇಲ್ಭಾಗದಿಂದ ಬಂದಿದೆ ಅಲ್ವಾ ಈ ಎಳೆ, ಇದನ್ನ ಇದಕ್ಕೆ ಹೀಗೆ ಕೆಳಭಾಗದಿಂದ ಮೇಲಕ್ಕೆ ತೋರಿಸೋದು. ಮತ್ತೆ ಈ ಎಳೆಗೂ ಈ ಎಸಳಿಗೂ ಸಹಿತ ಕೆಳಭಾಗದಿಂದ ಮೇಲಕ್ಕೆ ತೋರಿಸೋದು. ಈಗ ಗಣಪತಿ ಮಂಡಲ ಹೋಲುತ್ತೆ. ಇದಕ್ಕೆ ಈಗ ಏನು ಮಾಡೋದು ಬೇಡ, ಇದು ಹಾಗೆ ಇರಲಿ. ಇಲ್ಲಿ ನಾನು ತೋರಿಸ್ಕೊಡ್ತೀನಿ ಅದನ್ನು ನೋಡಿ. ಇಲ್ಲಿ ಈಗ ಇಲ್ಲಿ ಪಿಂಕ್ ಕಲರ್ ಸಂತದ ತಗಡಿದೆ ಅಲ್ವಾ, ಇಲ್ಲೂ ಸಹ ನಾವೀಗ ಪಿಂಕ್ ಕಲರ್ ಸಂತದ ತಗಡು ಹಾಕಬೇಕು. ಈ ಮೂಲೆಗೆ ಇಲ್ಲಿ ಮೊದಲೇ ಹಾಕಿದೆ.
ನೋಡಿ, ಇಲ್ಲಿ ಗಣಪತಿ ಮಂಡಲ. ಈಗ ಮೊದಲೇ ಒಂದು ಸಂತ ತಗಡು ಹಾಕಿರೋದ್ರಿಂದ ಮತ್ತೆ 5 ಸಂತ ತಗಡು ನಾವಿಲ್ಲಿ ಹಾಕಬೇಕಾಯ್ತು ಪಿಂಕ್ ಕಲರ್ದು. ಇದು ಹಳದಿ ಕಲರ್ ಹಾಕಿದೆ, ಇದು ಹಾಗೇ ಇರಲಿ, ಇದು ಆಮೇಲೆ ಹೇಳ್ತೀನಿ. ಇಲ್ಲಿ ಹಸಿರು ಬಣ್ಣದ ಸಂತ ತಗಡು ಹಾಕಿದೆಯಲ್ಲ ಆ ಭಾಗಕ್ಕೀಗ ನೋಡಿ ಇಲ್ಲಿ ಹೀಗೆ, ಮತ್ತು ಇಲ್ಲಿ ಮೇಲೆತ್ತೋದು, ಮತ್ತು ಇದನ್ನು ಒಳಕ್ಕೆ ತೋರಿಸಿ ಈ ಕಡೆಯಿಂದ ಹೀಗೆ ಮೇಲೆತ್ತಬೇಕು. ಇಲ್ಲಿ ಹೀಗೆ ಕೆಳಭಾಗದಿಂದ, ಮತ್ತು ಇಲ್ಲಿ ಹೀಗೆ ಕೆಳಭಾಗದಿಂದ. ಇಲ್ಲಿಗ ಹಸಿರು ಬಣ್ಣದ ಸಂತ ತಗಡನ್ನು ಹಾಕಬೇಕು.
ಪ್ರತಿ ಮೂಲೆಗೂ ಒಂದು ಸಂತ ತಗಡು ಮೊದಲೇ ಹಾಕಿರೋದ್ರಿಂದ 5 ಮೂಲೆ ಸಿಗುತ್ತೆ ನಿಮಗೆ. 5 ಮೂಲೆಗೂ ಮೊದಲು ಯಾವ ಬಣ್ಣದ ಸಂತದ ತಗಡು ಹಾಕಿದ್ದೀರೋ ಅದೇ ಬಣ್ಣದಿಂದ ಮುಂದುವರಿಸ್ಬೇಕು. ಆವಾಗ ಒಂದು ಪಿಂಕ್ ಕಲರ್ ನೋಡಿ ಇಲ್ಲಿಗ ಹಾಕಿದೆ, ಈ ಮೂಲೆ ಈ ಮೂಲೆಗೆ ಹಾಕಬೇಕು. ನೋಡಿ ಇಲ್ಲಿ ಈಗ ಹಳದಿ ಬಣ್ಣದ ಸಂತದ ತಗಡನ್ನು ಹಾಕಬೇಕು. ನೋಡಿ ಇಲ್ಲಿ ಈ ಗಣಪತಿ ಮಂಡಲ ಮತ್ತು ಈ ಗಣಪತಿ ಮಂಡಲನ ಈ ಹಳದಿ ಬಣ್ಣದ ಸಂತದ ತಗಡು ಬೇರ್ಪಡಿಸುತ್ತೆ. ಇಲ್ಲಿಗ ನೋಡಿ ಮತ್ತೆ ಪಿಂಕ್ ಕಲರ್ ತಗೊಂತೀನಿ ನಾನು. ಇಲ್ಲಿ ಪಿಂಕ್ ಕಲರ್ ಹಾಕಿದೆ ಅಲ್ವಾ, ಪಿಂಕ್ ಕಲರು ನೋಡಿ ಹೀಗೆ ಮೇಲ್ಭಾಗದಿಂದ ಕೆಳಕ್ಕೆ ತೋರಿಸಿ ಮತ್ತೆ ಮೇಲೆತ್ತಿ ಮತ್ತೆ ಒಂದು ಸಲ ಬಲಕ್ಕೆ ತಿರುಗಿಸಿ ಇದನ್ನೀಗ ಕೆಳಭಾಗದಿಂದ ಮೇಲೆತ್ತೋದು, ಮೇಲ್ಭಾಗದ್ದು ಮೇಲ್ಭಾಗದಿಂದ ಒಳಗೆ ತೋರಿಸೋದು, ಆಮೇಲೆ ತುದಿ ಭಾಗದ್ದು ಒಂದು ಸುತ್ತು ಬಲಕ್ಕೆ ತಿರುಗಿಸಿ ಆಮೇಲೆ ಎಳೆನ ಕೆಳಭಾಗದಿಂದ ಮೇಲಕ್ಕೆ ತೋರಿಸ್ಬೇಕು.
ನೋಡಿ, ಇಲ್ಲಿ ಈಗ ಹಳದಿ ಬಣ್ಣದಿದೆ ಅಲ್ವಾ, ಈ ಎಳೆಗಳನ್ನು ಹೀಗೆ ತಂದು ಈ ಎಳೆಗೆ ಸೇರಿಸಿ ಇಲ್ಲಿ ಹಳದಿ ಬಣ್ಣದ ಸೊಂಟದ ತಗಡನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ಥರ ಕಾಣಿಸುತ್ತೆ. ನಾನೀಗಾಗಲೇ ಒಂದು ಮಾಡಿದ್ದೀನಿ ನೋಡಿ ಇಲ್ಲಿ ಹೀಗೆ. ಇದನ್ನು ಮತ್ತೆ ಮುಂದುವರ್ಸೋಣ.
ನಾನು ನೋಡಿ ಇಲ್ಲಿ 9 ಇಂಚಿನ ಎಳೆ ಮಾಡ್ಕೊಂಡಿದ್ದೀನಿ ಹಾರ ಮಾಡೋದಕ್ಕೆ ಅಂತ. ನೋಡಿ ಇಲ್ಲಿ ಇದನ್ನು ಒಂದು ಸುತ್ತು ಹೀಗೆ ತಿರುಗಿಸಿ ಹೀಗೆ ತಂದಿಲ್ಲಿ ಈ ಸಂತದ ತಗಡು ಹಾಕ್ತಾ ಇದ್ದೀನಿ ನೋಡಿ. ಇದು ಗಣಪತಿ ಮಂಡಲದ ಹಾರ ಮತ್ತು ಗಣಪತಿ ಮಂಡಲದ ವಸ್ತ್ರ ಎರಡನ್ನೂ ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೀಗೊಂದು ಎಳೆ ನಿಮಗೆ ಎಷ್ಟು ಉದ್ದದ ಹಾರ ಬೇಕೋ ಅಷ್ಟು, ಅಗತ್ಯಕ್ಕೆ ಎಷ್ಟಿದೆಯೋ ಅಷ್ಟನ್ನು ಎಳೆ ಹಿಡ್ಕೊಳ್ಳಿ ನೀವು ಹತ್ತಿ ಎಳೆನ. ಅದಕ್ಕೆ ನಾನೀಗ ತೋರಿಸಿದ್ನಲ್ಲ ಈ ಥರ ಮಾಡಿ ಒಂದು ಎಳೆನ ಹೀಗೆ ಈಗ ತೋರಿಸಿದ್ನಲ್ಲ ಅದೇ ಥರನೇ ಮೇಲಿಂದ ಕೆಳಗೆ ತೋರಿಸೋದು ಹೀಗೆ ಹೀಗೆ. ಈಗ ಇದನ್ನು ಒಂದು ಸುತ್ತು ಹೀಗೆ ತಿರುಗಿಸಿ ಇದನ್ನು ಈ ಎಳೆನ ಹೀಗೆ ಮೇಲೆತ್ತೋದು. ನಾನೀಗ ಮಾಡಿರುವ ಹಾರನ ಯಾವುದೇ ಸುತ್ತಲೂ 6 ಕಡೆ ನಾನು ಸಂತದ ತಗಡು ಹಾಕಿಲ್ಲ, 2 ಕಡೆ ಮಾತ್ರ ಹಾಕಿ ಇನ್ನು 4 ಕಡೆ ಹಾಗೆ ಬಿಟ್ಟಿದ್ದೀನಿ. ಅದೊಂದು ಥರ ಒಂದು ಎಲ್ಲ ಗಣಪತಿ ಮಂಡಲದ ಥರನೇ ಕಾಣಬೇಕು ಹಾಗೆ. ಇಲ್ಲೆಲ್ಲ ಹಾಕ್ತಾ ಇಲ್ಲ ನಾನು, ಹಾಗೆ ಬಿಟ್ಟಿದ್ದೀನಿ. ಈಗ ಮುಂದಿನ ನೋಡಿ, ಈಗ ಮೇಲಿಂದ ಕೆಳಗೆ ತೋರಿಸೋದು, ಮತ್ತೆ ಇಲ್ಲಿ ಮೇಲೆತ್ತಿ ಮತ್ತೆ ಮೇಲಿಂದ ಕೆಳಗೆ ತೋರಿಸು. ಈ ಎಳೆಗೆ ಮೇಲಿಂದ ಕೆಳಗೆ ತೋರಿಸಿ, ಮತ್ತೆ ಇಲ್ಲಿ ಮೇಲೆತ್ತಿ ಮತ್ತೆ ಮೇಲಿಂದ ಕೆಳಗೆ ತೋರಿಸ್ಬೇಕು. ಮತ್ತೆ ಒಂದೊಂದು ಸುತ್ತು ಬಲಕ್ಕೆ ತಿರುಗಿಸಿ ಇಲ್ಲಿ ಸಂತ ತಗಡು ಹಾಕೋದು. ಇದು ಒಂದು ಥರ ಎಲ್ಲ ಗಣಪತಿ ಮಂಡಲದ ಥರನೇ ಕಾಣುತ್ತೆ ಈ ಗೆಜ್ಜೆ ವಸ್ತ್ರ. ನೋಡಿ, ಇಲ್ಲಿ ನಾನು ಈಗಾಗಲೇ ಮಾಡಿದ್ದೀನಿ. ಈ ಥರ ನಾನು ಸುತ್ತ ಹಾಕ್ತಾ ಇಲ್ಲ, ಇದನ್ನು ಸಂತ ತಗಡು ಹಾಕ್ತಾ ಇಲ್ಲ. ಇಲ್ಲಿ ಮಾತ್ರ ನಾನು ನೋಡಿ, ಇಲ್ಲಿ ಎಲ್ಲ ಗಣಪತಿ ಮಂಡಲದ ಥರನೇ ಕಾಣುತ್ತೆ. ಈ ಥರ ನಾನಿಲ್ಲಿ ಹಾರ ಮಾಡಿದ್ದೀನಿ. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.